ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ಒಣದ್ರಾಕ್ಷಿ ಆರೋಗ್ಯಕ್ಕೆ ಒಳ್ಳೇದಾ ಕೆಟ್ಟದಾ ಅನ್ನೋದು ತುಂಬಾ ಜನರ ಪ್ರಶ್ನೆ. ಜೊತೆಗೆ ಯಾರು ತಿನ್ಬೋದು, ಯಾರು ತಿನ್ನಂಗಿಲ್ಲ, ಅತಿಯಾಗಿ ತಿಂದ್ರೆ ಏನಾದ್ರೂ ಅಪಾಯ ಆಗತ್ತಾ? ನೋಡೋಣ ಈ ವಿಡಿಯೋದಲ್ಲಿ. ನಿಮ್ಗಾಗಿ ಇವತ್ತು ಅದ್ಭುತ ವಿಡಿಯೋವನ್ನ ತೆಗೆದುಕೊಂಡು ಬಂದಿದ್ದೇನೆ. ವೀಕ್ಷಕರೇ, ಒಣದ್ರಾಕ್ಷಿ ಆರೋಗ್ಯಕ್ಕೆ ಒಳ್ಳೇದೆ, ಹಾಗಂತ ಹೆಂಗೆಂಗೋ ಎಷ್ಟು ಬೇಕೋ ಅಷ್ಟು ತಿನ್ನಂಗಿಲ್ಲ. ಹಾಗಾದ್ರೆ ಒಬ್ಬ ಮನುಷ್ಯ ದಿನಕ್ಕೆ ಎಷ್ಟು ಒಣದ್ರಾಕ್ಷಿಗಳನ್ನ ತಿನ್ಬೇಕು, ಜೊತೆಗೆ ಹೇಗ್ ತಿನ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ವೀಕ್ಷಕರೇ, ಆಯುರ್ವೇದದಲ್ಲಿ ದ್ರಾಕ್ಷ ಫಲೋತ್ತಮ ಅಂತ ಹೇಳ್ತಾರೆ. ಅಂದ್ರೆ ಫಲಗಳಲ್ಲೇ ಉತ್ತಮವಾದುದು ದ್ರಾಕ್ಷಿ ಅಂತ. ಇನ್ನು ದ್ರಾಕ್ಷಿಯಿಂದ ನೂರಾರು ರೋಗಗಳಿಂದ ನಾವು ರಕ್ಷಣೆಯನ್ನ ಪಡಿಬಹುದು ಅಂತಾರೆ ಆಯುರ್ವೇದ ಪಂಡಿತರು. ಹೀಗಾಗಿ ದ್ರಾಕ್ಷಿಯಿಂದ, ಒಣದ್ರಾಕ್ಷಿಯಿಂದ ಹೆಲ್ತ್ ಬೆನಿಫಿಟ್ಸ್ ನಿಮ್ಗೆ ಸಿಕ್ಕಾಪಟ್ಟೆ ಸಿಗತ್ತೆ. ಒಣದ್ರಾಕ್ಷಿಯ ಅದ್ಭುತ ಹೆಲ್ತ್ ಬೆನಿಫಿಟ್ಸ್ ತಿಳಿಸ್ಕೊಡ್ತೀನಿ. ಆದ್ರೆ ಅದಕ್ಕಿಂತ ಮುಂಚೆ ದ್ರಾಕ್ಷಿಯನ್ನ, ಒಣದ್ರಾಕ್ಷಿಯನ್ನ ಹೇಗ್ ತಿನ್ಬೇಕು, ಒಬ್ಬ ಮನುಷ್ಯ ದಿನಕ್ಕೆ ಎಷ್ಟು ತಿನ್ಬೇಕು ಅನ್ನೋದನ್ನ ನೋಡೋಣ. ದೊಡ್ಡವರಾದ್ರೆ ಹದಿನೈದರಿಂದ ಇಪ್ಪತ್ತು ಒಣದ್ರಾಕ್ಷಿಯನ್ನ ತಿನ್ಬಹುದು. ಸಣ್ಣ ಮಕ್ಕಳಾದ್ರೆ ಐದರಿಂದ ಎಂಟು ಒಣದ್ರಾಕ್ಷಿಗಳನ್ನ ತಿನ್ಬಹುದು. ಇದಕ್ಕಿಂತ ಜಾಸ್ತಿ ಬೇಡ. ಈಗ ಹೇಗ್ ತಿನ್ಬೇಕು? ರಾತ್ರಿ ನೀವು ಮಲಗೋ ಮುಂಚೆ ನೀರಿನಲ್ಲಿ ಈ ಒಣದ್ರಾಕ್ಷಿಗಳನ್ನ ನೆನೆಸಿಡಿ. ಬೆಳಗ್ಗೆ ಎದ್ದು ಅದನ್ನ ತಿನ್ನಿ. ಈ ರೀತಿ ನೀವು ಕಂಟಿನ್ಯೂಸ್ ಆಗಿ ಮೂವತ್ತು ದಿನಗಳ ತನಕ ಮಾಡಿ ಪಕ್ಕಾ ನಿಮ್ಗೆ ಅದ್ಭುತ ಹೆಲ್ತ್ ಬೆನಿಫಿಟ್ಸ್ ಸಿಗುತ್ತೆ. ಈ ಹೆಲ್ತ್ ಬೆನಿಫಿಟ್ಸ್ ಏನು ಅನ್ನೋದನ್ನ ಈಗ ನೋಡ್ತಾ ಹೋಗೋಣ. ವೀಕ್ಷಕರೇ, ಇದರಲ್ಲಿ ಐರನ್ ಅಂಶ ಜಾಸ್ತಿ ಇರುತ್ತೆ. Vitamin B one, B three, B six ಕೂಡ ಹೇರಳವಾಗಿ ಸಿಗುತ್ತೆ. ಜಿಂಕ್ ಇದೆ, ವಿಟಮಿನ್ ಸಿ ಇದೆ, ಸ್ವಲ್ಪ ಪ್ರಮಾಣದಲ್ಲಿ ಕ್ಯಾಲ್ಸಿಯಂ ಅಂಶ ಕೂಡ ಇದೆ, ಫೈಬರ್ ಕೂಡ ಸಿಗುತ್ತೆ. ಇನ್ನು ಕಣ್ಣಿನ ಆರೋಗ್ಯಕ್ಕೆ ಒಣದ್ರಾಕ್ಷಿ the best. ಕಣ್ಣಿನ ಆರೋಗ್ಯವನ್ನ ಇದು ಕಾಪಾಡುತ್ತೆ. ಇದು ನಿಮ್ಮ ಕಣ್ಣಿನ ಸಮಸ್ಯೆಯನ್ನ ಆದಷ್ಟು ನಿವಾರಿಸೋ ಕೆಲಸ ಮಾಡುತ್ತೆ. ಜೊತೆಗೆ ನಿಮ್ಗೆ ಮುಂದಿನ ದಿನಗಳಲ್ಲಿ ಐ ಪ್ರಾಬ್ಲಮ್ ಬರ್ದೇ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಇನ್ನು ಎಲ್ಲರೂ, ಅದರಲ್ಲೂ ಹುಡುಗಿಯರಂತೂ ಸಿಕ್ಕಾಪಟ್ಟೆ ಕೇರ್ ಮಾಡೋದೇನನ್ನ ಸ್ಕಿನ್. ಸ್ಕಿನ್ ಇದೆಯಲ್ಲ, ನಮ್ಮ ಚರ್ಮ ತುಂಬಾನೇ ಅದ್ಭುತವಾಗತ್ತೆ ಒಣದ್ರಾಕ್ಷಿ ತಿನ್ನೋದ್ರಿಂದ. ಸುಕ್ಕುಗಟ್ಟೋದನ್ನ ತಡಿಬಹುದು. ಬೇಗನೆ ವಯಸ್ಸಾದವ್ರ ತರ ಕಾಣ್ತಿರಲ್ಲ ಸುಕ್ಕಟ್ಟಿ, ಅದನ್ನ ನೀವು ತಡಿಬಹುದು. ರಿಂಕಲ್ಸ್ ಬರೋದು, ಜೋತ್ ಬೀಳೋದು ಸ್ಕಿನ್ ಕಡಿಮೆ ಆಗತ್ತೆ. ನಿಮ್ಮ ಚರ್ಮದ ಕಾಂತಿಯನ್ನ ಇದು ಕಾಪಾಡುತ್ತೆ. ಈ ಎಲ್ಲಾ ಸಮಸ್ಯೆಗಳಿಂದ ನಿಮ್ಮನ್ನ ಕಾಪಾಡುತ್ತೆ ಒಣದ್ರಾಕ್ಷಿ. ಇನ್ನು ರಕ್ತಹೀನತೆ ಸಮಸ್ಯೆ ಏನಾದ್ರೂ ಇದ್ರೆ ಅದನ್ನ ದೂರ ಮಾಡುತ್ತೆ. ಕೆಟ್ಟ ಕೊಬ್ಬಿನ ಅಂಶವನ್ನ ಕರಗಿಸುತ್ತೆ. ಇನ್ನು ಒಣದ್ರಾಕ್ಷಿಯಲ್ಲಿ ಕಬ್ಬಿಣ ಮತ್ತೆ ವಿಟಮಿನ್ ಬಿ ಟ್ವೆಲ್. ಇತ್ತೀಚಿನ ದಿನಗಳಲ್ಲಿ ತುಂಬಾ ಜನರು ಅನುಭವಿಸ್ತಾ ಇರುವಂತಹ ಸಮಸ್ಯೆ ಅಂದ್ರೆ ವಿಟಮಿನ್ ಬಿ ಟ್ವೆಲ್ ಕಡಿಮೆ ಆಗೋದು. ನಿಮಗೆ ಒಣದ್ರಾಕ್ಷಿಯಲ್ಲಿ ವಿಟಮಿನ್ ಬಿ ಟ್ವೆಲ್ ನಿಮ್ಗೆ ಸಿಗತ್ತೆ. ಇದು ರಕ್ತಹೀನತೆಯನ್ನ ಹೋಗಲಾಡಿಸೋದಕ್ಕೆ ಸಹಾಯ ಮಾಡುತ್ತೆ. ರಕ್ತದ ಕೊರತೆ ಏನಾದ್ರೂ ಇದ್ರೆ ಒಣದ್ರಾಕ್ಷಿ ತಿನ್ನೋದು ತುಂಬಾ ಒಳ್ಳೇದು. ಆಗ್ಲೇ ಹೇಳ್ದೆ, ಚರ್ಮದ ಆರೋಗ್ಯಕ್ಕೂ ಕೂಡ the best. ಮೊಡವೆಯನ್ನ ಮಾಯ ಮಾಡುತ್ತೆ. ಇದರ ಜೊತೆಗೆ ವೆರಿ ಇಂಪಾರ್ಟೆಂಟ್, ನಿಮ್ಮ ಹೃದಯದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಈಗ ತುಂಬಾ ಜನ ಹೃದಯದ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಆದ್ರೆ ಒಣದ್ರಾಕ್ಷಿ ಇದೆಯಲ್ಲ, ನಿಮ್ಮ ಹೃದಯದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಹೃದಯದ ಆರೋಗ್ಯವನ್ನ ಕಾಪಾಡುತ್ತೆ. ಇನ್ನು ದೇಹಕ್ಕೆ ತುಂಬಾನೇ ಇಂಪಾರ್ಟೆಂಟ್ ಆಗಿ ಬೇಕಾಗಿರೋದು ಅಂತ ಅಂದ್ರೆ ಅದು ರೋಗ ನಿರೋಧಕ ಶಕ್ತಿ. ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿ ಆಗುತ್ತೆ. ಇದು ರೋಗ ನಿರೋಧಕ ಶಕ್ತಿ ಜಾಸ್ತಿ ಆದ್ರೆ ನೀವು ಕೂಡ ಗಟ್ಟಿಮುಟ್ಟಾಗಿರ್ತೀರಾ. ಚಿಕ್ಕ ಚಿಕ್ಕ ಆರೋಗ್ಯ ಸಮಸ್ಯೆಗಳಿಂದ ನೀವು ನಿಮ್ಮನ್ನ ಕಾಪಾಡ್ಕೊಳ್ಬಹುದು. ಇನ್ನು ನಾನು ಆಗ್ಲೇ ಹೇಳಿದ ಹಾಗೆ ಅತಿಯಾಗಿ ತಿನ್ನೋ ಹಾಗಿಲ್ಲ. ಅತಿಯಾಗಿ ತಿಂದ್ರೆ ಲಾಭಕ್ಕಿಂತ ನಷ್ಟನೇ ಜಾಸ್ತಿ. ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳು ನಿಮ್ಮನ್ನ ಕಾಡಬಹುದು ಅತಿಯಾದ್ರೆ. ಒಣದ್ರಾಕ್ಷಿಯಿಂದ ಅಲರ್ಜಿ ಇರೋರು ತಿನ್ನೋದಕ್ಕೆ ಹೋಗಬೇಡಿ. ಇದರಲ್ಲಿ ಕ್ಯಾಲರಿ ಜಾಸ್ತಿ ಇರುತ್ತೆ, ವೇಟ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಹೀಗಾಗಿ ವೇಟ್ ಲಾಸ್ ಪ್ಲಾನಿಂಗ್ನಲ್ಲಿ ಇರೋರು ಇದನ್ನ ಅವಾಯ್ಡ್ ಮಾಡಿ. ಇನ್ನು ಶುಗರ್ ಇರೋರಿಗೂ ಕೂಡ ಅಪಾಯ, ಜಾಸ್ತಿ ತಿನ್ನೋ ಹಾಗಿಲ್ಲ. ಒಣದ್ರಾಕ್ಷಿಯಿಂದ ಶುಗರ್ ಲೆವೆಲ್ ಜಾಸ್ತಿ ಆಗುವಂತಹ ಅಪಾಯ ಇರುತ್ತೆ. ಹೀಗಾಗಿ ಡಯಾಬಿಟಿಕ್ ಪೇಷಂಟ್ಸ್ ಇದನ್ನ ಮುಟ್ಟೋದಕ್ಕೆ ಹೋಗಬೇಡಿ, ಅವಾಯ್ಡ್ ಮಾಡೋದೇ ಒಳ್ಳೇದು. ಆದಷ್ಟು ಕಡಿಮೆ ತಿನ್ನಿ. ನಿಮ್ ಡಾಕ್ಟರ್ ಸಲಹೆ ಪಡೆಯೋದನ್ನ ಮರಿಬೇಡಿ ತಿನ್ನೋ ಮುಂಚೆ. ನೋಡಿದ್ರಲ್ಲ ವೀಕ್ಷಕರೇ, ಒಣದ್ರಾಕ್ಷಿಯಿಂದ ಏನೆಲ್ಲ ಅದ್ಭುತ ಹೆಲ್ತ್ ಬೆನಿಫಿಟ್ಸ್ ಸಿಗತ್ತೆ ಅಂತ. ಇನ್ಯಾಕ್ ತಡ, ನಿಮ್ಮ ಡಯಟ್ ಲಿಸ್ಟ್ನಲ್ಲಿ ಇವತ್ತೇ ಒಣದ್ರಾಕ್ಷಿಯನ್ನ ಸೇರಿಸಿ ನಿಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಳಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.